Hi friends, welcome back to Prakruthi Halli Vlogs. Friends ನೋಡಿ, ನಾವಿವತ್ತು ಫುಲ್ ಫ್ಯಾಮಿಲಿ ಟ್ರಿಪ್ ಹೊರಟಿದ್ದೀವಿ ಟೆಂಪಲಿಗೆ.
ತುಂಬ ವರ್ಷದ ನಂತರ ಎಲ್ಲ ಸೇರಿ ಹೋಗ್ತಾ ಇರೋದು. ತುಂಬ ಅಂದರೆ ತುಂಬ ವರ್ಷ ಆಯಿತು. ಈಗ ನೋಡಿ ಬಸ್ ಹತ್ತುತ್ತಾ ಇದ್ದೇವೆ.
ನಮಗೆ ಖುಷಿಯೇ ಇತ್ತು. ಸುಮಾರು ಟೈಮ್ ಆದಮೇಲೆ ನಾವು ಪ್ಲ್ಯಾನ್ ಮಾಡಿದ್ದು ಒಂದು ಟ್ರಿಪ್ ಹೋಗಬೇಕಂತ ಹೇಳಿ. ಒಂದು ಮೂರ್ನಾಲ್ಕು ದೇವಸ್ಥಾನ ಪ್ಲ್ಯಾನ್ ಮಾಡಿತ್ತು. ಎಷ್ಟು ದೇವಸ್ಥಾನಕ್ಕೆ ಹೋಗ್ಲಿಕ್ಕಾಗತ್ತೆ ಅಂತ ನೋಡಬೇಕು.
ಹೌದು, ನಾವು ಒಂದ್ಸಲ ಆ ದೇವಸ್ಥಾನಕ್ಕೆ ಹೋಗಿದ್ವಿ. ಮತ್ತೆ ಮನೆಯವ್ರನ್ನೆಲ್ಲ ಕರ್ಕೊಂಡು ಹೋಗಬೇಕು ಅಂತಲೇ ಈ ಸಲ ನಾವು ಟ್ರಿಪ್ ಇಟ್ಟಿದ್ದು. ಹಾಗಾಗಿ ಅವ್ರನ್ನೆಲ್ಲ ಈಗ ಕರ್ಕೊಂಡು ಹೋಗ್ತಾ ಇದ್ದೇವೆ ನೋಡಿ.
ಅವರಿಗೂ ತುಂಬ ಖುಷಿಯೇ ಇತ್ತು. ಅವರು ನಮ್ಮನ್ನು ಮುಂಚೆ ಚಿಕ್ಕವರಿದ್ದಾಗ ಅವ್ರು ಕರ್ಕೊಂಡು ಹೋಗ್ತಾಯಿದ್ರು. ಇವಾಗ ನೋಡಿ ಅಲ್ಲಿ ಬಂಡಸ್ಕಸ್ ಕಾಲೇಜು, ಇದು ನಾನು ಓದಿದ ಕಾಲೇಜ್, ಹಾಗಾಗಿ ವಿಡಿಯೋ ಮಾಡಿದೆ ನಾನು. ನೋಡಿ ಶರಣ್ಯ ಅವಳಿಗೆ ತುಂಬ ಎಂಜಾಯ್ ಮಾಡಿದ್ಲು, ಡಾನ್ಸ್ ಎಲ್ಲ ಮಾಡಿದ್ಲು. ಬಟ್ ಸಾಂಗ್ ಹಾಕ್ಲಿಕ್ಕಿಲ್ಲಲ್ಲ, ಹಾಗಾಗಿ ಹಾಕಲಿಲ್ಲ.
ಅವಳು ಡ್ಯಾನ್ಸ್ ಮಾತ್ರ ನೀವು ನೋಡಿ ಆಯಿತಾ ಹೇಗೆ ಮಾಡಿದ್ಲು ಅಂತ ನೋಡಿ. ಅವಳು ಡ್ಯಾನ್ಸ್ ಮಾಡೋದಂದ್ರೆ ತುಂಬ ಖುಷಿ.
ಮತ್ತು ಅವಳು ಅವಳೇ ಅಮ್ಮನ ಮೊಬೈಲಲ್ಲಿ ವಿಡಿಯೋ ಮಾಡಿ ನಮಗೆ ಕಳಿಸ್ತಾಳೆ, ಮತ್ತು ನಾನು ಈ ಥರ ಮಾಡಿದ್ದೆ ಅಂತ. ನೋಡಿ ಹೇಗೆ ಡ್ಯಾನ್ಸ್ ಮಾಡ್ತಾಳೆ
ಅವಳು ಬೈಲೂರಲ್ಲಿರೋದಲ್ವ, ಹಾಗಾಗಿ ಈ ಇದಕ್ಕೋಸ್ಕರ ಅವಳಿಗೆ ರಜೆ ಇತ್ತಲ್ವ, ಹಾಗಾಗಿ ಬಂದಿದ್ಲು. ಇದೀಗ ತುಂಬ ಟೈಮ್ ಆಯ್ತು ನಾವೀಗ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ಲಿಕ್ಕೆ ಆಗಲಿಲ್ಲ ನಮಗೆ. ನಾವು ಸ್ವಲ್ಪ ಬ್ಯುಸಿ ಇದ್ವಿ ಹಾಗಾಗಿ.
ಹಾಂ, ಮತ್ತೆ ಮಳೆ ಸ್ಟಾರ್ಟ್ ಆಯ್ತಲ್ಲ, ನಾವು ಮಳೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಹೋಗಿದ್ದು. ನಾವು ಫುಲ್ ಬ್ಯುಸಿ ಆಯಿತು, ಹಾಗಾಗಿ ಎಡಿಟ್ ಮಾಡಲಿಕ್ಕೂ ಆಗಲಿಲ್ಲ, ಅಪ್ಲೋಡ್ ಮಾಡಲಿಕ್ಕೂ ಆಗಲಿಲ್ಲ.
ಹೌದು ನೋಡಿ, ಅವಳದ್ದೇ ಡ್ಯಾನ್ಸ್. ಮತ್ತೆ ಅವಳ ಅಣ್ಣ ಇದ್ದರೆ ಅವರಿಬ್ಬರು ಅವರಿಬ್ರು ಬರ್ತಾರೆ ಈಗ.
ಅವು ಹೌದು, ಬಟ್ ಅವರು ಒಬ್ಬಂತೂ ಡಾನ್ಸ್ ಕ್ಲಾಸಿಗೆ ಹೋಗ್ತಾನೆ, ಬಟ್ ಅವನು ಡಾನ್ಸ್ ಮಾಡೋದಿಲ್ಲ. ಇವಳೊಬ್ಳೆ ನಾವು ಹೇಳಿದ ಮಾತ್ರ ಕೇಳೋದು, ಹಾಗಾಗಿ ಇವಳೊಬ್ಳು ಡಾನ್ಸ್ ಮಾಡ್ತಾರೆ.
ಹ್ಞೂ ನೋಡಿ, ಅವಳೇ ತುಂಬ ಖುಷಿ ಪಟ್ಟದ್ದು ನಮ್ಮೆಲ್ಲರಿಗಿಂತ ಜಾಸ್ತಿಯಾಗಿ.
ರಜೆ ಬಂದರೆ ಊರಿಗೆ ಬರ್ತಲೆ, ಯಾಕಂದರೆ ನಮ್ಮ ಜೊತೆ ತಿರ್ಗ್ಲಿಕ್ಕೆ ಹೋಗ್ಲಿಕ್ಕಾಗತ್ತಲ್ಲ, ಹಾಗಾಗಿ.
ಹ್ಞೂ ಅಷ್ಟು ಖುಷಿ ಅವಳಿಗೆ ಇಲ್ಲಿ ಬರುವುದಂದ್ರೆ.
ಒಳ್ಳೆ ಡ್ಯಾನ್ಸ್ ಮಾಡ್ತಾಳೆ ನೋಡಿ, ಓವರ್ ಆಕ್ಟಿಂಗ್ ಮಾಡ್ತಾಳೆ. ಮತ್ತೆ ಸ್ವಲ್ಪ ಎಕ್ಸ್ಪ್ರೆಷನ್ ಎಲ್ಲ ನೋಡಿ ಯಾವ ರೀತಿ ಓವರ್ ಆಕ್ಟಿಂಗ್ ಎಲ್ಲ ಸ್ವಲ್ಪ ಮಾಡಿ ಡ್ಯಾನ್ಸ್ ಮಾಡೋದು ಅವಳು.
ಓವರ್ ಆಕ್ಟಿಂಗ್ ರಾಣಿ ಅಂತ ಸಹ ನಾವು ಹೇಳ್ತೇವೆ ಇವಳಿಗೆ.
ನೋಡಿ ಗ್ಲಾಸ್ ಹಾಕೊಂಡು ಇದು ಯಾವ ಸಾಂಗಿಗೆ ಮೂರೇ ಮೂರೇ ಪ್ಲೇ ಪೆಗ್ಗಿಗೆ ಇರ್ಬೇಕು ಮೋಸ್ಟ್ಲಿ.
ಹ್ಞೂ ಅವಳದಿಷ್ಟೇ ಇಷ್ಟ ಸಾಂಗೇ ಆಗ್ಬೇಕು ಮತ್ತೆ ಡ್ಯಾನ್ಸ್ ಮಾಡಲಿಕ್ಕೆ. ನಮ್ಮಿಷ್ಟ ಸಾಂಗ್ ಆಗೋದಿಲ್ಲ ಅವಳಿಗೆ. ನೋಡಿ ಅವಳದ್ದೇ ಫುಲ್ ಬಸ್.
ನೋಡಿ ಮೇಕಪ್ ಎಲ್ಲ ಅವಳೇ ಮಾಡ್ಕೊಳ್ಳೋದಾಯ್ತಾ, ಅವಳೆ ಚಂದ ಮೇಕಪ್ ಮಾಡ್ಕೊಂಡು ಎಲ್ಲರಿಗಿಂತ ಫಸ್ಟ್ ರೆಡಿಯಾಗಿರ್ತಾಳೆ. ನೋಡಿ ಅವಳ ಅಣ್ಣ ಬಂದ ನೋಡಿ, ಅವನ ಹತ್ರ ಡಾನ್ಸ್ ಮಾಡಂದ್ರೆ ಮಾಡೋದಿಲ್ಲ ನೋಡಿ. ಅಲ್ಲಿ ನೋಡಿ ಹಿಂದೊಬ್ಬ ಬರ್ತಾ ಇದ್ದ ನೋಡಿ,
ಸುಮ್ಮನೆ ಡ್ಯಾನ್ಸ್ ಹೋಗೋದು.
ಅವನ ಕ್ಲಾಸಿಗೆ ಹೋಗ್ತಾನೆ ನೋಡಿ, ಸುಮ್ಮನೆ ನೋಡೋದು. ಮತ್ತೆ ಇವಳಿಗೆ ಚಾಳ್ಸುದಾಯ್ತಾ, ಅವಳೆಂತ ಸ್ಟೆಪ್ ಮಾಡ್ತಲು, ಮಾಡಿದ್ದೇ ಮಾಡುದು ಅಂತ. ಬಟ್ ಅವನು ಮಾಡೋದಿಲ್ಲ ಪಾಪ, ಅವಳು ಅಷ್ಟಾದ್ರೂ ಮಾಡ್ತಾಳಲ್ಲ, ಅವಳಿಗೆ ಹೇಳುದು ನೋಡಿ, ನಿಂತ್ಕೊಂಡು ನೋಡ್ಕೊಂಡು ಹೋಗ್ತಾನೆ ನೋಡಿ ಅಲ್ಲಿ ನೋಡಿ.
ಹೌದೌದು
ಮತ್ತೆ ಅವಳಿಗೆಲ್ಲ ತಮಾಷೆ ಮಾಡುದು, ಹಂಗ್ ಮಾಡ್ತಿದ್ದಾಳೆ ಹಿಂಗ್ ಮಾಡ್ತಿದ್ದಾಳೆ ಹೇಳಿ.
ಮತ್ತೆ ತಂಗಿ ಅಂದರೆ ಅಷ್ಟು ಪ್ರೀತಿ ಆಯ್ತಾ, ತಂಗಿ ಬಗ್ಗೆ ಯಾರು ಹೇಳಲಿಕ್ಕಿಲ್ಲ ಏನು, ಅವನು ಹೇಳ್ಬೋದು ಅಷ್ಟೇ.
ಅವನ್ ತಮಾಷೆ ಮಾಡಿದ್ರೆ ಅಡ್ಡಿಲ್ಲ.
ಬೇರೆಯವ್ರು ಮಾಡಿದ್ರೆ ನನ್ಗೆ ಕೋಪನೇ ಬರುತ್ತೆ, ಕೊಟ್ಟರು ಕೊಟ್ಟ ಬಡಗಿ ಅಲ್ಲೇ.
ಹ್ಞೂ ಎಲ್ಲರ್ಕಿಂತ ಅವನ ತಂಗಿಯೇ ಚಂದ ಅಂತೆ, ಮತ್ತೆ ಯಾರು ಪ್ರಪಂಚದಲ್ಲಿ ಚೆನ್ನಾಗಿಲ್ಲ ಅಂತೆ.
ಹ್ಮ್
ಅವನಿಗೆ ಬೇರೆ ಬೇರೆ ಯಾವ ಹುಡುಗಿ ಮ ಹೆಣ್ಮಕ್ಳು ಇಷ್ಟ ಆಗೋದಿಲ್ಲ ಅಂತೆ, ಯಾಕಂದ್ರೆ ಅವನ ತಂಗಿ ಮಾತ್ರ ಚಂದ ಅಂತ, ಅದಕ್ಕೋಸ್ಕರ.
ಹ್ಮ್ ಅದೇ ತುಂಬ ಎಂಜಾಯ್ ಮಾಡಿದ್ವಿ ನಾವು. ಈಗ ಟ್ರಿಪ್ಪಲ್ಲಿ ಹೋಗುವಾಗಲೇ ತುಂಬ ಖುಷಿ ಆಯ್ತು ನಮಗೆ. ಈಗ ಫಸ್ಟ್ ಪ್ಲೇಸ್ ಯಾವ್ದು ಹೋಗ್ತೇವೆ ಅಂತ ನಾವು ಹೇಳ್ತೇವೆ, ಅಲ್ಲಿ ಹೋದ ನಂತರ, ರೀಚ್ ಆದ ನಂತರ ಹೇಳ್ತೇವೆ. ಯಾಕಂದ್ರೆ ಆ ದಿವಸ ಹೋಗುವಾಗಲೂ ತುಂಬ ಮಳೆ ಬಿಟ್ಟಿತ್ತು, ನಮ್ಗೆ ಅದೇ ತುಂಬ ಖುಷಿ ಆಗಿತ್ತು. ಮತ್ತು ರೋಡು ಎಲ್ಲ ಸರಿಯಾಗಿತ್ತು ಅಲ್ಲಿ.
ಅದು ಸ್ವಲ್ಪ ಮಣ್ಣು ರೋಡಲ್ಲ, ಹಾಗಾಗಿ ಮಳೆ ಬಿಟ್ಟದ್ರಿಂದ ಅಲ್ಲಿ ಮಳೆ ಸ್ಟಾರ್ಟ್ ಆಗಿರಲಿಲ್ಲ.
ಅದೇ ಸ್ಟಾರ್ಟ್ ಆಗಿ ಪುನಃ ನಿಲ್ತಲ್ಲ ಮಳೆ, ಹಾಗಾಗಿ ನಮ್ಗೆ ಒಳ್ಳೆ ಆಯಿತು.
ಹೌದು, ಅಲ್ಲಿ ನೀರು ಉಂಟಾ ಇಲ್ವಾ ಗೊತ್ತಿಲ್ಲ, ನಾವು ಹೋಗುವಾಗ ತುಂಬ ನೀರಿದ್ದಿತ್ತಾಯ್ತಾ.
ಹೌದು.
ಇನ್ನು ಅಲ್ಲಿ ಹೋಗಿ ನೋಡಬೇಕು, ನೋಡಿ ಆದಮೇಲೆ ಗೊತ್ತಾಗತ್ತೆ. ನೋಡಿ ಕೈ ಹಿಡ್ಕೊಂಡೆಲ್ಲ ಡಾನ್ಸ್ ಮಾಡ್ತಾ ಇದ್ಲು ನೋಡಿ.
ಮತ್ತು ಹೌದು, ನಾವು ಹೋಗಿ ಆ ಪ್ಲೇಸಿಗೆ ಒಂದು ವರ್ಷ ಆಗಿದೆ ನೋಡಿ.
ನೋಡಿ ಇನ್ನೊಂದು ಅಣ್ಣ ನೋಡಿ ಮೊಬೈಲಲ್ಲಿ ಬ್ಯುಸಿ ಆದ ನೋಡಿ.
ಇನ್ನೊಂದು ಅಣ್ಣ. ಹ್ಮ್ ಮೊಬೈಲ್ ಕೊಟ್ಟರೆ ಹಾಗೆ ಅಲ್ಲ ಮಕ್ಕಳಿಗೆ, ಅವರದ್ದೇ ಒಂದು ಲೋಕದಲ್ಲಿ ಇರ್ತಾರೆ. ಇವಳ ಡ್ಯಾನ್ಸೇ, ಡ್ಯಾನ್ಸ್ ಅಂದ್ರೆ ಅಷ್ಟು ಇಷ್ಟ ಅವಳಿಗೆ, ಡ್ಯಾನ್ಸೇ ಮಾಡ್ತಾ ಇರ್ತಾಳೆ ಕೊಂಡು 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 ಅವಳಿಗೆ ಸಾಕಾಗಬೇಕು.
ಸಾ ಅವಳು ಅವಳದೇ ಸಾಂಗ್ ಇರತ್ತಾಯ್ತಾ, ಅದನ್ನು ಹಾಕೊಂಡು ಅವಳೇ ಡಾನ್ಸ್ ಮಾಡೋದು
ಹ್ಮ್ ಬೇಡ ಬೇಡ ಅಂದ್ರೂ ಕೇಳುದಿಲ್ಲ, ಅಷ್ಟು ಮಾಡ್ತಾಳೆ.
ನೋಡಿ. ಆ ಬಸ್ ಆಚೆ ಈಚೆ ಅಲಗಾಡತ್ತಲ್ಲ, ಆದರೂ ನೋಡಿ
ಅವಳು ಹಿಡ್ಕೊಳ್ಳಿಕ್ಕೆ ಒಂದು ಜನ ಬೇಕು ಮತ್ತೆ.
ಅವಳ ಅಜ್ಜನಿಗೆಲ್ಲ ಟೆನ್ಷನ್, ಎಲ್ಲಿ ಡ್ಯಾನ್ಸ್ ಮಾಡಿ ಬೀಳ್ತಾಳ ಮೊಮ್ಮಗಳು ಹೇಳಿ.
ಅವ್ರು ಮುಂದೆ ಕೂತಿದ್ರ ಪಾಪ.
ಅದೇ ಟೆನ್ಷನ್ ಅವನಿಗೆ ಅದೇ.
ನೋಡಿ ಸುಸ್ತಾಯ್ತು ಪಾಪ, ಡಾನ್ಸ್ ಮಾಡಿ ಮಾಡಿ ತುಂಬ ಹೊತ್ತಿಂದ ಮಾಡಿದ್ಲಲ್ಲ.
ಅವಳು ಡ್ಯಾನ್ಸ್ ಒಳ ಮೇಕಪ್ಪೇ ಹಾಳಾಗೋಯ್ತು.
ಹೌದು.
ಈಗ ನೋಡಿ ಅವಳು ಏನು ಹೇಳ್ತಾಳಂತ ಕೇಳಿ, ಅದು ಕೇಳಿದ್ರೆ ನಿಮ್ಗೆ ಖಂಡಿತ ನಗು ಬರುತ್ತೆ, ನಕ್ಕು ನಕ್ಕು ಸಾಕಾಗುತ್ತೆ ನೋಡಿ. ಅವಳು ಡೈಲಾಗ್ ಎಲ್ಲ ನೋಡಿ ಏನು ಹೇಳ್ತಾಳಂತ ಕೇಳಿ ಮತ್ತೆ.
ಸ್ಟಾರ್ಟ್.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ರಿಷಬ್ ಶೆಟ್ಟಿ ಮನೆಗೆ
ಆಯ್ತು,
ಊರಿಗೆ ಹೋಗ್ತಿದ್ದೀವಿ.
ರಿಷಬ್ ಶೆಟ್ಟಿ ಊರಿಗೆ ಮನೆಗೆತ್ತ
ಅವ್ರ ಮನೆಗೆ ಇನ್ವೈಟ್ ಮಾಡಿರ?
ಊರಿಗೆ ಹೋಗ್ತಿದ್ದೀವಿ.
ಏನಕ್ಕ ಸುಳ್ಳು ಹೇಳ್ತೀಯ?
Hi friends, welcome to our channel. ಇವತ್ತು ನಾವು ಹೋಗ್ತಿದ್ದೀವಿ ಕಾಂತಾರದಿಂದ ಮುಂದೆ ರಿ- ರಿಷಬ್ ಶೆಟ್ಟಿ ಮನೆ ಊರುಂಟು, ಅಲ್ಲಿ ಹೋಗ್ತಿದ್ದೀವಿ.
ಬೇಡ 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 ಬೇಡ.
ಹಾಯ್ ಫ್ರೆಂಡ್ಸ್, ಇವತ್ತು ನಾ- ನಾವು ರಿ- ರಿಷಬ್ ಶೆಟ್ಟಿ ಮ್, ಊರಿಗೆ ಹೋಗ್ತಿದ್ದೀವಿ. ಅವ್ರಲ್ಲಿ ಏನೇನಿದೆ ನೋಡೋಣ ಬನ್ನಿ.
ಕೇಳಿದ್ರಲ್ವಾ ಅವಳ ಮಾತ, ಅವರಲ್ಲಿ ಏನೇನಿದೆ ನೋಡೋಣ ಅಂತೆ. ಅಲ್ಲಿ ಪ್ಲೇಸ್ ನೋಡ್ಕೊಂಡು ಬರೋ ನೋಡಿ, ಅಲ್ಲಿ ಬಂತು ನೋಡಿ, ನಾವು ಒಂದು ಪ್ಲೇಸಿಗೆ ಬಂತು ಕೇಶವನಾಥೇಶ್ವರ ಟೆಂಪಲ್ಗೆ. ಬಟ್ ಇಲ್ಲಿಂದ ತುಂಬ ದೂರ ಇದೆ. ಅಲ್ಲಿ ರೋಡ್ ಹತ್ರನೇ ಒಂದು ಸಿಂಬಲ್ ಹಾಕಿ ಹಾಕಿದ್ರು ಒಳಗೆ ಹೋಗಲಿಕ್ಕೆ ದಾರಿ ಅಂತ.
ಹೌದು, ತುಂಬ ಚೇಂಜಸ್ ಮಾಡಿದ್ದಾರೆ, ನಮಗೂ ಗೊತ್ತಿರಲಿಲ್ಲ. ಅಂದ್ರೆ ನಾವು ಹೋಗಿ ಒಂದು ವರ್ಷ ಆಯ್ತಲ್ವಾ, ಇದೆಲ್ಲ ಹಾಕಿದ್ದಕ್ಕೆ ಒಳ್ಳೆ ಆಯಿತು ಪ್ಲಾನಿಂಗು.
ನಾವು ಮುಂಚೆ ಹೋಗುವಾಗ ನಾವು ಗೌರ್ಮೆಂಟ್ ಬಸ್ಸಲ್ಲಿ ಹೋಗಿ ಅಲ್ಲಿ ಇಳಿದು ಅಲ್ಲಿಂದ ರಿಕ್ಷಾದಲ್ಲಿ ಹೋಗಿದ್ದು.
ರಿಕ್ಷಾದಲ್ಲಿ ಹೋಗಿದ್ವಿ.
ಅಲ್ಲಿ ಸ್ವಲ್ಪ ನೆಟ್ವರ್ಕ್ ಎಲ್ಲ ಪ್ರಾಬ್ಲಮ್ ಉಂಟು.
ಅಲ್ಲ, ಇವಾಗೆಲ್ಲ ತುಂಬ ಬದಲಾವಣೆ ಆಗಿರ್ಬೋದು, ಯಾಕಂದ್ರೆ ರಿಕ್ಷಾಕ್ಕೆ ಮುನ್ನೂರು ರೂಪಾಯಿ ಕೊಡಬೇಕು, ಅದಕ್ಕಿಂತ ನೀವೇ ಗಾಡಿ ಮಾಡ್ಕೊಂಡು ಹೋಗೋದು ಒಳ್ಳೆಯದು.
ಹೌದು, ನಾವು ಹೋಗುವಾಗನೇ ತುಂಬ ಗಾಡಿ ಇದ್ದಿತ್ತು.
ನಾವು ಗಾಡಿ ಮಾಡ್ಕೊಂಡು ಹೋಗಿದ್ವಲ್ಲ, ಹಾಗೆ ನೀವು ಗಾಡಿ ಮಾಡ್ಕೊಂಡು ಹೋಗಿ ಒಳ್ಳೆ ಆಗತ್ತೆ, ನೋಡ್ಲಿಕ್ಕೂ ಒಳ್ಳೆ ಪ್ಲೇಸ್ ಆಗತ್ತೆ ಅದು. ಮಳೆಗಾಲದಲ್ಲಿ ಹೋಗು ಹೋಗಬೇಡಿ.
ಆ ಮಳೆಗಾಲದಲ್ಲಿ ಹೋದರೆ ಸ್ವಲ್ಪ ಹುಗಿತ್ತೆ, ಅದೊಂದು ಮಣ್ಣು ರೋಡ್ ಥರ ಇದೆಯಲ್ಲ, ಸೊ ಹಾಗಾಗಿ ಹುಗಿ ಹುಗಿಯುತ್ತೆ. ಈಗ ಸ್ವಲ್ಪ ಇದು ಮಾಡಿದರು ಕಾಂಟ್ರಾ.
ಈಗ ಅಲ್ಲಿ ಎಲ್ಲ ಸ್ವಲ್ಪ ಚೇಂಜಸ್ ಎಲ್ಲ ಮಾಡಿದ್ದಾರೆ ರಸ್ತೆಲೆಲ್ಲ, ಕಾಂಕ್ರೀಟ್ ರೋಡು ಆಗಿದೆ.
ಹೌದು.
ಹಾಗಾಗಿ ಹೇಳ್ತಾ ಇರೋದು. ಮತ್ತೆ ಅಲ್ಲಿ ಸ್ವಲ್ಪ ದೊಡ್ಡ ಗಾಡಿನೂ ಹೋಗೋದು ಸ್ವಲ್ಪ ಕಷ್ಟನೇ ಇವಾಗಲೂ. ನೋಡಿ ಅಲ್ಲಿನ ಕಮಾನ್ ಬಂತಲ್ಲೇ ಹತ್ರ.
ನೋಡಿ ಇಲ್ಲಿ ಅದರೊಳಗಿಂದ ಹೋಗಬೇಕು.
ತುಂಬ ಕಾಡಲ್ವ, ಹಾಗಾಗಿ ಮಳೆಗಾಲದಲ್ಲಿ ಹೋದರೆ ನೀರು ಜಾಸ್ತಿ ಇರುತ್ತೆ, ಇಳಿಲಿಕ್ಕೂ ಆಗುದಿಲ್ಲ, ಕಷ್ಟ ಆಗುತ್ತೆ ತುಂಬ ಜಾಸ್ತಿ ಆದರೆ.
ಸ್ವಲ್ಪ ಮಳೆ, ನಾವು ಹೋಗುವಾಗ ಮಳೆ ಸ್ಟಾರ್ಟ್ ಆಗಿತ್ತು. ನಾವು ಮುಂಚೆ ಹೋದಾಗ ಆವಾಗ ತುಂಬ ನೀರಿದ್ದಿತ್ತು ಆಯಿತಾ, ತುಂಬ ನೀರು ಮೀನು ಎಲ್ಲ ಇದ್ದಿತ್ತು.
ಇವಾಗ ಏನೇನು.
ಬಟ್ ಇವಾಗ ನೋಡಬೇಕು, ಅಲ್ಲಿ ಹೋಗಿ ನೋಡುವ ಎಷ್ಟಿದೆ ಅಂತ.
ಹೌದು
ಬಟ್ ನಾವು ಫ್ಯಾಮಿಲಿಗೆಲ್ಲ ಹೇಳಿದ್ದು ತುಂಬ ನೀರಿದೆ ಅಂತೆಲ್ಲ ಹೇಳಿ ಕರ್ಕೊಂಡು ಬಂದಿತ್ತು.
ಹೌದು. ಅಲ್ಲಿ ಮತ್ತೆ ನಾವು ನೋಡುದು ಈಶ್ವರಲಿಂಗ ಮತ್ತೆ ಮೀನನ್ನೇ, ಮೀನು ನೋಡೋಕೆ ಇಷ್ಟ ಆಗುದಲ್ಲಿ.
ಹೌದು, ಮೀನಿಗೆ ಫುಡ್ ಹಾಕ್ತೀವಲ್ಲ, ಅವೆಲ್ಲ ನಮ್ಮ ಹತ್ರ ಬಂದು ತಿಂತೀವಲ್ಲ, ತಿನ್ನತ್ತಲ್ಲ, ಅದು ನೋಡಲಿಕ್ಕೆ ಖುಷಿ ಆಗತ್ತೆ.
ಹೌದು, ತುಂಬ ಖುಷಿ ಆಯ್ತು ಇವಾಗ.
ಏ ಏನು ಮಾಡೋದಿಲ್ಲ.
ಹೌದು
ಮತ್ತೆ ಬೇರೆ ಮೀನುಗಳೆಲ್ಲ ಕಾಲಿಗೆ ಕಚ್ಚುದು ಆ ಥರ ಎಲ್ಲ ಮಾಡ್ತಾವಲ್ಲ ಇದು, ಬಟ್ ಏನು ಮಾಡೋದಿಲ್ಲ, ಕಾಲು ಹತ್ರನೇ ಬರ್ತಾ ಇತ್ತು ನಾವು ಮುಂಚೆ ಹೋದಾಗ.
ಹೌದೌದು. ಹ್ಮ್
ಇವಾಗ ಅಲ್ಲಿ ಹೋಗಿ ನೋಡಬೇಕು. ನೋಡಿ ಪ್ರಕೃತಿ ಎಷ್ಟು ಚೆನ್ನಾಗಿ ತೋರತ್ತೆ ನೋಡಿ.
ಹೌದು, ನೋಡುದು ಒಂದು ಖುಷಿ ಮಾತ್ರ. ನೋಡಿ ಅಲ್ಲೆಲ್ಲ ಮನೆ ಇದೆ, ಅದು ತುಂಬ ದೂರ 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 ಮನೆ ಇದೆ, ಹತ್ರ ಇಲ್ಲ.
ಹೌದು
ದೇವಸ್ಥಾನ ಮಾತ್ರ ಪ್ರಕೃತಿಯ ಮಡಿಲಲ್ಲಿರುವ ದೇವಸ್ಥಾನ. ತುಂಬಾ ಅಂದ್ರೆ ಮನಸ್ಸಿಗೂ ಒಂಥರ ಪ್ರಶಾಂತತೆ ಸಿಗುತ್ತೆ ಈ ದೇವಸ್ಥಾನಕ್ಕೆ ಹೋಗುವಾಗ. ನೋಡಿ ಎಷ್ಟು ಎಲ್ಲೇ ನೋಡಿದ್ರು ಗ್ರೀನರಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗೆಲ್ಲ ಮರ ಎಲ್ಲ ಕಡ್ದು ಕಡ್ದು ಎಲ್ಲ ನಾಶ ಮಾಡ್ತಾ ಇದ್ದಾರೆ. ಬಟ್ ಈ ಪ್ಲೇಸಲ್ಲಿ ಮಾತ್ರ ನೀವು ಎಷ್ಟು ಯಥೇಚ್ಛವಾಗಿ ಮರಗಳನ್ನೆಲ್ಲ ನೋಡ್ಬೋದು.
ನೋಡಿ ಇಲ್ಲಿ ಹತ್ರ ಬಂತು. ನಾವು ನಮ್ಮ ಫ್ಯಾಮಿಲಿಗೆಲ್ಲ ಹೇಳ್ತಾ ಇತ್ತು, ಇಲ್ಲಿ ಕಲ್ಲೆಲ್ಲ ಉಂಟು ಉದ್ಭವ ಆಗಿದೆಯಲ್ಲ, ಅದು ಅದರಿಂದನೇ ಅಲ್ಲಿ
ನೋಡಿ ಇಲ್ಲೆಲ್ಲ. ಹ್ಮ್ ಕೇಶವನಾಥೇಶ್ವರ ಅಂತಾನೆ ಬಂದಿರ್
ಅಲ್ಲ ಮೂಡು.
ತುಂಬಾ ಕಲ್ಲು ಮೂಡ್ ಬಂದಿದೆ ನೋಡಿ, ಅಲ್ಲೆಲ್ಲ ಸಣ್ಣ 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 ಕಲ್ಲೆಲ್ಲ ಮೂಡ್ ಬಂದಿದೆ.
ಮೂಡ್ಗಲ್ಲು ಅದು.
ಹಾಗಾಗಿ ಇದನ್ನ ಮೂಡುಗಲ್ಲು ಅಂತ ಈ ಪ್ಲೇಸ್ ಅನ್ನು ಕರೀತಾರೆ. ಈ ಪ್ಲೇಸಿನ ಹೆಸರೇ ಮೂಡುಗಲ್ಲು ಅಂತ.
ಹೌದೌದು ಹೌದು, ಅಲ್ಲೇ ಉದ್ಭವ ಆದಂಥ ಕೇಶವನಾಥ ಟೆಂಪಲ್.
ಹೌದು,
ಅದು ಒಳಗಿದೆ, ಗುಹೆ ಒಳಗೆ ಇದೆ ಅದು. ಇನ್ನು ನಾವಿನ್ನು ರೀಚ್ ಆಗಲಿಲ್ಲ, ಇನ್ನು ತುಂಬ ಹೊತ್ತಾಗತ್ತೆ ಅಲ್ಲಿ ಹೋಗುದು.
ಸ್ವಲ್ಪ ಈ ರೋಡಲ್ಲಿ ಸ್ವಲ್ಪ ಸ್ಲೋ ಹೋಗಬೇಕಾಗತ್ತೆ, ಸ್ವಲ್ಪ ಇಕ್ಕಟ್ಟ ಜಾಗ, ಹಾಗಾಗಿ.
ಓನ್ ವೆಹಿಕಲ್ಸ್ ಇದ್ರೆ ಚೆನ್ನಾಗಾಗುತ್ತೆ, ಅದೇ ಇಲ್ಲಾಂದ್ರೆ ಆಟೋದಲ್ಲಿ ಹೋಗ್ಬೇಕಲ್ಲ ಸ್ವಲ್ಪ, ಅದೇ ಆಟೋ ಚಾರ್ಜ್ ಎಲ್ಲ ಜಾಸ್ತಿ ಇದೆ ಅಷ್ಟೇ.
ಇವಾಗ ಜಾಸ್ತಿ ಆಗಿರ್ಬೋದು, ನಾವು ಹೋಗುವಾಗಲೇ ಮುನ್ನೂರು ಇದ್ದಿತ್ತು, ಇವಾಗ ಮತ್ತು ಜಾಸ್ತಿ ಮಾಡಿರ್ಬೋದು ಅವರು.
ಹಾಂ, ನಾವು ಒನ್ ಇಯರ್ ಆಯಿತು ಹೋಗಿ.
ಹೌದೌದು. ನೋಡಿ ಅಲ್ಲೆಲ್ಲ ಕಲ್ಲು ಕಾಣ್ತಾ ಇದೆ ನೋಡಿ.
ತುಂಬ ಕಲ್ಲು ಮೂಡಿ ಬಂದಿದೆ ಇಲ್ಲೆಲ್ಲ ಕಡೆನೂ ನೋಡಿದ್ರು ನೀವು ನೋಡಿ, ಅದೆಲ್ಲ ಕಲ್ಲುಗಳು ಮೂಡಿ ಬಂದಿರೋದು, ಯಾರು ತಂದಿಲ್ಲಿ ಹಾಕಿದ್ದಲ್ಲ, ತನ್ನಷ್ಟಕ್ಕೆ ಮೂಡಿ ಬಂದಿರೋ ಕಲ್ಲುಗಳೆಲ್ಲವೂ.
ತುಂಬ ಪವರ್ಫುಲ್ ದೇವರು. ಅಲ್ಲಿ ನೀವು ದೇವಸ್ಥಾನದ ಒಳಗೆ ಹೋದರೆ ಎಷ್ಟು ಪ್ರಶಾಂತತೆ ನಿಮಗೆ ಸಿಗತ್ತೆ ಅಂದರೆ, ಯಾವುದೇ ಶಬ್ದ ಇಲ್ಲ, ಗಂಟೆ ಶಬ್ದ ಆಗಲಿ ಏನೂ ಇರುವುದಿಲ್ಲ.
ಗುಹಾಂತರ ದೇವಾಲಯ ಇದೊಂದು ನಮ್ಮ ಈ ಕಡೆ ನಮ್ಮ ಊರಿನ ಕಡೆಯಲ್ಲಿ ಇರೋ ಫೇಮಸ್ ಗುಹಾಂತರ ದೇವಾಲಯ ಅಂದರೆ ಕೇಶವನಾಥೇಶ್ವರ ದೇವಸ್ಥಾನನೇ ಮೂಡ್ಗಲ್ಲಲ್ಲಿರುವಂಥದ್ದು. ನೋಡಿ ಆಕಾಶದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಮತ್ತೆ ರಿಷಬ್ ಶೆಟ್ಟಿ ಊರು ಸಹ ಇದೆ.
ಹೌದು, ಇಲ್ಲಿಗೆ Film actor N T R ಎಲ್ಲ ತುಂಬ ಜನ ಬಂದಿದ್ರಲ್ಲ, ಫೇಮಸ್ ದೇವಸ್ಥಾನ ಇದು.
ಹೌದೌದು.
ರಿಷಬ್ ಶೆಟ್ಟಿ ಒಂದು ಸ್ವಲ್ಪ ಫೇಮಸ್ ಆದಮೇಲೆ ಈ ದೇವಸ್ಥಾನ ಸ್ವಲ್ಪ ಹೆಚ್ಚು ಬೆಳಕಿಗೆ ಬಂತು ಅಂತಲೂ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಅದೇ ಅವರ ಊರಲ್ವ ಇದು, ಸೊ ಹಾಗಾಗಿ ಹೆಚ್ಚಿನವರು ಇದನ್ನು ನೋಡ್ಲಿಕ್ಕೆ ಬರ್ತಾರೆ.
ನಾವು ಫಸ್ಟ್ ಸ್ಟಾರ್ಟಿಂಗ್ ಹೋದಾಗ ಇಲ್ಲಿ ಊಟ ಇರಲಿಲ್ಲ, ಊಟ ಇದ್ದರೂ ಸೋಮವಾರ ಮಾತ್ರ ಅಂತ ಹೇಳಿದರು. ಬಟ್ ಈಗ ಎಲ್ಲ ದಿನ ಇರತ್ತೆ ಅಂತ ಹೇಳಿದರು ಭಟ್ರು. ನೋಡಿ ಇಲ್ಲಿ ಈಗ ಹತ್ರ ಹತ್ರ ಬಂತು ನಾವು, ನೋಡಿ ಹತ್ರ ಬಂತು
ನೋಡಿ ಸುತ್ತಲೂ ಎಷ್ಟು ಕಾಡಿದೆ ಅಂದ್ರೆ.
ನೋಡಿ.
ಹೌದು.
ನಮ್ಮದೇ ವೆಹಿಕಲ್ ಅಲ್ಲ ಅದು,
ನಮ್ಮ ವೆಹಿಕಲ್ ನಿಲ್ಲಿಸಿ ನಾವು ಇಳ್ದು ನೋಡ್ ನೋಡಿ ಅಲ್ಲಿ ಎಲ್ಲ ಕಲ್ಲು ಹುಟ್ಟಿರೋದು ನೋಡಿ, ಅದು ಮೂಡಿದೆ ಮೇಲೆ ನೋಡಿ.
ಹ್ಮ್, ಅದ್ರ ಮೇಲ್ಗಡೆ ಇದು ನೋಡಿ.
ಇಲ್ಲಿಂದ ಇಳ್ಕೊಂಡು ಹೋಗಬೇಕು
ನೋಡಿ ತೋರಿಸ್ತೇವೆ. ಅಲ್ಲಿ ಅಲ್ಲಿ ಮೆಟ್ಲು ಮಾಡಿದ್ದಾರೆ ಅವರು, ಮೊದಲು ಇರಲಿಲ್ಲ.
ನೋಡಿ. ಎಲ್ಲ ಎಷ್ಟು ಗಾಡಿ ಬಂದಿದೆ ನೋಡಿ.
ಮಳೆಗಾಲದಲ್ಲಿ ಜಾರತ್ತೆ, ಜಾಗ್ರತೆಯಿಂದ ಹೋಗ್ಬೇಕು ಮಾತ್ರ. ನೋಡಿ.
ಸ್ವಲ್ಪ ಇಳ್ಕೊಂಡು ಹೋಗ್ಬೇಕು ಕೆಳಗಡೆ.
ಇವರೆಲ್ಲ ಸ್ವಲ್ಪ ಸ್ಲೋ ಬರ್ತಾರೆ, ನಾವು ಸ್ವಲ್ಪ ಸ್ಪೀಡ್ ಹೋದ್ದು.
ಹ್ಮ್
ಮಳೆ ಇಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ನೆಲ ಎಲ್ಲ ಡ್ರೈ ಆಗಿದೆ ನೋಡಿ. ಇಲ್ಲ ಅಂತ ಹೇಳಿದ್ರೆ ಮಳೆ ಬರ್ತಾ ಇದ್ರೆ ಅಷ್ಟು ಸೆಕೆ ಅಂತ ಅನ್ಸೋದಿಲ್ಲ ನಮಗೆ. ಇದೀಗ ಸ್ವಲ್ಪ ಸೆಕೆ ಆಗ್ತಾ ಉಂಟು, ಯಾಕೆಂತ ಹೇಳಿದ್ರೆ ಬಿಸಿಲಿದೆ ಜೋರು. ಕೆಲವರೆಲ್ಲ ದೇವಸ್ಥಾನ ದರ್ಶನ ಮುಗಿಸಿ ವಾಪಸ್ ಬರ್ತಾ ಇದ್ದಾರೆ ನೋಡಿ, ಎದುರು ಬರೋರೆಲ್ಲ. ನಾವೀಗ ಹೋಗ್ತಾ ಇದ್ದೇವೆ ಅಷ್ಟೇ.
ಎಲ್ಲೆಲ್ಲಿನವರೆಲ್ಲ ಬಂದಿದ್ರು, ಬೆಂಗಳೂರು ಅಲ್ಲಿಂದೆಲ್ಲ ಬಂದಿದ್ರು ನೋಡಿ.
ಹೌದು,
ನಾವು ಇಳ್ಕೊಂಡೀಗ ಕೆಳಗೆ ಬಂತು ನೋಡಿ. ಈಗ ಇಲ್ಲಿ ಒಂದು ಹೊಸ ಅಂಗಡಿ ಕೂಡ ಆಗಿದೆ. ದೇವರಿಗೆ ಏನಾದರೂ ಎಣ್ಣೆ ಎಲ್ಲ ತಗೊಳ್ಳೋದಾದ್ರೆ ಅಲ್ಲಿ ಉಂಟು. ನಾವು ಮುಂಚೆ ಹೋದಾಗ
ಮೊದ್
ಅಂಗಡಿ ಏನಿರ್ಲಿಲ್ಲ ಹೋದ್ಸಲ ಹೋದಾಗ.
ಇರಲಿಲ್ಲ.
ಎಲ್ಲ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ನೋಡಿ, ಇದೆಲ್ಲ ಗೇಟ್ ಎಲ್ಲ ಮಾಡಿದ್ದಾರೆ. ಮೊದ್ಲು ಇದು ಯಾವುದು ಇರಲಿಲ್ಲ ನೋಡಿ.
ಹೌದು
ಆ ಮಕ್ಳಿಗೆ ಎಷ್ಟು ಖುಷಿ ನೋಡಿ, ಹೋಗುದೇ ಒಂದು ಖುಷಿ ಅವ್ರಿಗೆ.
ನಮ್ಗಿಂತ ಮುಂದೆ ಹೋಗ್ತಿದ್ದಾವೆ.
ನೋಡಿ ಅಲ್ಲಿ ಆಗಿದೆ ನೋಡಿ.
ಹೌದೌದು, ಎಷ್ಟು.
ನಾವೆಷ್ಟು ಮೇಲಿಂದ ಬರ್ತಾ ಇದ್ರು ನೋಡಿ ಅವರೆಲ್ಲ.
ಹ್ಮ್ ನೋಡಿ, ಅದ್ರ ಮೇಲಿಂದನೇ ನಾವು ಬರ್ಬೇಕು. ಈಚೆಗೆಲ್ಲ ನೀರಿದ್ದಿತ್ತು ನಾವು ಬರುವಾಗ, ಇಲ್ಲಿ ಇವಾಗ ನೀರಿಲ್ಲ. ಮಳೆ ಮಳೆ ಬಂದ್ರೆ ಫುಲ್ ಆಗತ್ತೆ ನೀರು.
ಹೌದು ನೋಡಿ ದೇವಸ್ಥಾನ ಹೇಗಿದೆ.
ಹೋಗುವಾಗ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಚಪ್ರ ಹಾಕಿದ್ದಾರೆ ನೋಡಿ.
ಇಲ್ಲಿ ಹೊರಗಡೆ ಈ ತರ ಮನೆ ತರ ಅನ್ಸತ್ತೆ, ಬಟ್ ಒಳಗೆ ಗುಹೆ ಇರುವುದು ನೋಡಿ.
ನೋಡಿ.
ಹೊರಗಡೆಯಿಂದ ನೋಡುವಾಗ ದೇವಸ್ಥಾನ ಅಂತ ಅನ್ಸುದಿಲ್ಲ,
ಹೌದು, ಯಾರು ಅನ್ಕೊಳ್ಳೋದಿಲ್ಲ.
ಮನೆ ಚಪ್ರ ಹಾಕಿದ್ದಾರೆ, ಮನೆ
ಹೌದು
ಚಪ್ರ ಹಾಕಿದ್ರು ಮನೆ ಅಂತ ಅನ್ಸತ್ತೆ ನೋಡಿ.
ಮುಂದೆ ಅನ್ಸುತ್ತೆ. ಇದೆ ಎಂಟ್ರೆನ್ಸ್ ಇದೇನೆ ದೇವಸ್ಥಾನದ್ದು. ಇಲ್ಲಿಂದನೇ ನಾವು ದೇವಸ್ಥಾನದೊಳಗೆ ಎಂಟ್ರಿ ಕೊಡಬೇಕು. ಹೊರಗಡೆ ಏನು ಅಪಿಯರೆನ್ಸ್ ತೋರಿಸ್ತಾ ಇದೆ, ಒಳಗೆ ಹಾಗಿಲ್ಲ ಆಕ್ಚುಲಿ.
ಹೌದು.
ನೋಡಿ ಇಲ್ಲಿ ನಾವು ಮುಂಚೆ ಬಂದಾಗ ಇಲ್ಲೆಲ್ಲ ನೀರಿದ್ದಿತ್ತು, ಮೀನು ಇದ್ದಿತ್ತು. ಬಟ್ ಈಗ ಮಳೆ ಎಲ್ಲ ಬರಲಿಲ್ಲಲ್ಲ, ಹಾಗಾಗಿ ನೋಡಿ ಫುಲ್ ಡ್ರೈ ಆಗಿದೆ ನೋಡಿ. ಕೇಶವನಾಥ ದೇಶ ದೇವಸ್ಥಾನ
ನೋಡಿ, ಈಗ ಒಳಗೆ ಹೋಗ್ಬೇಕು ನಾವು. ಒಳಗೆ ಹೋಗಿ ಅದನ್ನ ದಾಟಿ ಮುಂದೆ ಹೋಗ್ಬೇಕು, ಆವಾಗ ಸಿಗುದು ಗುಹೆ.
ನೋಡಿ.
ನೋಡಿ, ಇವರೆಲ್ಲ ಹೋಗ್ತಿದ್ರು ನೋಡಿ.
ನೋಡಿ ಎಂಟ್ರೆನ್ಸ್ ಹತ್ರ
ಇದು ಗುಹಾಂತರ ದೇವಾಲಯದ ಎಂಟ್ರೆನ್ಸ್ ಇದು. ಆಗ ನೋಡಿ ದೇವಸ್ಥಾನ ಏನಿದೆ ಅದು ಹೊರಗಿಂದು ನೋಡಿದ್ ನೀವು. ಇದೀಗ ಆಕ್ಚುಲಿ ಗುಹಾಂತರ ದೇವಾಲಯ ಏನಿದೆ ಕೇಶವನಾಥೇಶ್ವರ, ಅದರ ಎಂಟ್ರೆನ್ಸ್ ನೋಡಿ ಹೇಗೆ ಗುಹೆ ಒಳಗೆ ಯಾವ ರೀತಿ ದೇವಸ್ಥಾನ ಆಗಿದೆ ಅಂತೇಳಿ ನೋಡಿ. ಫುಲ್ ನೀರು, ಅಲ್ಲೆಲ್ಲ ನೀರು ಇರಲಿಲ್ಲ ಅಲ್ಲ, ಆದ್ರೆ ಇಲ್ಲಿ ನೀರಿದೆ, ಬಟ್ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ನಾವು ಲಾಸ್ಟ್ ಟೈಮ್ ಬಂದಾಗ ನೀರು ಕ್ಲಿಯರ್ ಆಗಿತ್ತು, ಮತ್ತೆ ಮೀನೆಲ್ಲ ಕರೆಕ್ಟಾಗಿ ಕಾಣಿಸ್ತಾ ಇತ್ತು.
ಇದ್ಯಾಕಂದ್ರೆ ಸ್ವಲ್ಪ ನಿತ್ತು ನಿಂತಿದೆ ನೀರು, ಹಾಗಾಗಿ ನಾವು ಬಂದಾಗ ಹರಿತಾ ಇತ್ತು ನೀರು, ಹಾಗಾಗಿ ಕ್ಲೀನ್ ಇದೆ ನೋಡಿ.
ನಿಂತಿದೆ ನೀರು.
ಅವರಿಬ್ಬರಿಗೆ ಎಷ್ಟು ಒಳಗೆ ಹೋಗ್ಲಿಕ್ಕೆ ಎಷ್ಟು ಇಂಟ್ರೆಸ್ಟ್ ನೋಡಿ. ನೋಡಿ ಅಲ್ಲಿ ನೋ ಕಾಣಿಸ್ತಾ ಇದೆ ನೋಡಿ ಮೀನು. ಮೀನೆಲ್ಲ ಸೈಡಿಗೆ ಹೋಗಿದ್ವಿ, ಯಾಕಂದರೆ ಜನ ಹತ್ರ ಬಂದಾಗ ಹೆದರ್ಕೊಂಡು, ನೀರು ಸ್ವಲ್ಪ ಕಡಿಮೆ ಇದ್ದಿತ್ತಲ್ಲ ನೋಡಿ.
ಮತ್ತು ನಾವು ಲಾಸ್ಟ್ ಟೈಮ್ ಬಂದಾಗ ಮುಂಡಕ್ಕಿ ಎಲ್ಲ ಹಾಕಿದ್ವಿ. ಬಟ್ ಈ ಸಲ ಅವರು ಭಟ್ರು ಅಕ್ಕಿ ಏನಾರ ಈ ಸಲ ಭಟ್ರು ಏನಂತ ಹೇಳಿದ್ರೆ ಬಿಸ್ಕೆಟ್ ಹಾಕಿ ಅಂತ ಹೇಳಿದ್ರು.
ಅಕ್ಕಿ, ಬೆಳ್ತಕ್ಕಿ ಅಕ್ಕಿ ಹಾಕಿತ್ತು.
ಬಿಸ್ಕೆಟ್ ಹಾಕಿದ್ಮೇಲೆ ಮತ್ತು ನೀರು ಸ್ವಲ್ಪ ಕಳಕಾಗುತ್ತೆ, ಅದು ಬಿಸ್ಕೆಟ್ ನೀರಲ್ಲಿ ನೆಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಹಾಗಾಗಿ ಎಲ್ಲರೂ ಬಿಸ್ಕೆಟೇ ಹಾಕ್ತಾಯಿದ್ರು. ನಾವು ಸಹ ಒಂದು ಪ್ಯಾಕೆಟ್ ಬಿಸ್ಕೆಟ್ ತೊಗೊಂಡು ಹಾಕಿದ್ವಿ.
ಬಟ್ ಅದು ತಿನ್ನೋದು ನೋಡೋದು ಖುಷಿ ಆಗತ್ತೆ.
ಆದರೆ ಜಾಸ್ತಿ ನೀರಿಲ್ಲ, ಮತ್ತು ಮೀನೆಲ್ಲ ಕ್ಲಿಯರಾಗಿ ಕಾಣಿಸ್ತಲ್ಲ, ನೀರು ಕ್ಲೀನ್ ಇಲ್ಲ ಅಷ್ಟೇ.
ಎಲ್ಲ ಸೈಡಿಗೆ ಹೋಗಿದ್ವಿ ಮೀನೆಲ್ಲ, ಹಾಗಾಗಿ ಅವೆಲ್ಲ ಹೆದ್ರುಕೊಂಡು ಅಲ್ವಾ. ಮತ್ತೆ ಸ್ವಲ್ಪ ಇದಾಗಿರ್ಬೋದು, ಮೀನುಗಳೆಲ್ಲ ಸತ್ತೋಗಿರ್ಬೋದು, ಬೇಸಿಗೆ ಬಂತಲ್ವ, ಹಾಗಾಗಿ ನೀರು ಕಡಿಮೆ ಆಯ್ತಲ್ವಾ ಹಾಗೆ. ಇಲ್ಲ ತುಂಬ ರಾಶಿನ ನಾವಲ್ಲಿ ನಿಂತಿತ್ತಲ್ವ, ನಿಮ್ಗೆ ತೋರಿಸಿದ್ದೇವಲ್ಲ, ಬೋರ್ಡ್ ಇತ್ತಲ್ಲ, ಅಲ್ಲೇ ಇದ್ದಿತ್ತು.
ನೋಡಿ ಫ್ರೆಂಡ್ಸ್, ಈಗ ನಾನು ನಿಮಗೆ ತೋರಿಸ್ತಾ ಇದ್ನಲ್ಲ, ಇದು ನಾವು ಲಾಸ್ಟ್ ಇಯರ್ ಹೋದಾಗ ಎಷ್ಟು ಮೀನು ಇದ್ದಿತ್ತಂತ ನೋಡಿ.
ನೀರೆಷ್ಟು ಕ್ಲಿಯರ್ ಇದೆ ನೋಡಿ, ಮೀನಿಗಿಂತನೂ ಮೇನ್ ನೀರು ಅಷ್ಟು ಎಷ್ಟು ಕ್ಲಿಸ್ಟರ್ ಕ್ಲಿಯರ್ ಅಂತಾರಲ್ಲ, ಅಷ್ಟು ಕ್ಲಿಯರ್ ಆಗಿತ್ತು ನೀರು. ಮೀನೆಲ್ಲ ಕರೆಕ್ಟಾಗಿ ತೋರಿಸ್ತಿತ್ತು. ಅದೇ ಒಂದು ಬೇಜಾರು ನಮಗೆ, ದೇವಸ್ಥಾನಕ್ಕೆ ಬಂದಿದ್ದು ಅದು ಖುಷಿ ಇದೆ, ಆದರೆ ಈ ರೀತಿ ನೀರು ಕ್ಲೀನಾಗಿ ಇದ್ದಿದ್ರೆ ಮತ್ತು ತುಂಬ ಮನೆಯವರಿಗೂ ಖುಷಿ ಆಗ್ತೈತಿ. ಯಾಕಂದ್ರೆ ನಾವು ನೋಡಿದ್ವಿ, ಮನೆಯವರೆಲ್ಲ ನೋಡಿರಲಿಲ್ಲ.
ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಕರುಣಾಕರ. ದೇಹಿ ಮೇ ಕರುಣಾಕರ. ವಿದ್ಯಾಪತಿ ಆರೋಗ್ಯ ಶ್ರೇಯಸ್ಸು ಈಶ್ವರ ಅಮರವಲ್ಲಭ ಶಿವ ಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ತ್ರ್ಯಂಬಕರುದ್ರಾಯ ಮಹಾಪ್ರಾರ್ಥನಾಂ ಸಮರ್ಪಯಾಮಿ. ಧಾವತೆ ಸತ್ವನಾಂ ಪತಯೇ ನಮಃ. ನಮಃ ಸಾಮಾನಾಯ ನಿರ್ವ್ಯಾಧೀನಾಂ ಅವ್ಯಾಧೀನಾಂ ಪತಯೇ ನಮೋ ನಮಃ. ಐದು ಆರು ಏಳು ಎಂಟು ಒಂಬತ್ತು ಒಂದು ರುದ್ರಾಭಿಷೇಕ. ಹ್ಞೂ ಅಷ್ಟಕ್ಕೆ ಮಾತ್ರ ನೂರು ರೂಪಾಯಿ ಮತ್ತು ಇನ್ನೂರೈವತ್ತು ರೂಪಾಯಿ ಇಲ್ಲಿ ಅಂತ ತಿಳ್ಕೊಂಬೇಡಿ. ಅದು ಇಲ್ಲಿದೆಲ್ಲ ಊಟ ಎಲ್ಲ ಹಾಕ್ತಾರೆ ಸಾಯಂಕಾಲ, ಅದರದ್ದೆಲ್ಲ ಸೇರಿ ಎಲ್ರಿಗೂ ಆ ಪುಣ್ಯ ಪಾಲಾಗಲಿ ಅಂತೇಳಿ ಅವರು ಎಲ್ಲರಿಂದ ದುಡ್ಡು ತಗೊಂಡು ಎಲ್ಲರಿಗೂ ಮಧ್ಯಾಹ್ನದ ಹೊತ್ತಿಗೆ ಊಟ ಹಾಕ್ತಾರೆ ಹಸ್ದು ಬಂದವರಿಗೆಲ್ಲ, ಆಯಿತಾ? ಸುಮ್ಮನೆ ಇಷ್ಟಕ್ಕೆ ಮಾತ್ರ ಭಟ್ರು ಒಂದು ನಾಲ್ಕು ಸೌಂಟು ನೀರು ಹಾಕಿ ಇನ್ನೂರೈವತ್ತು ರೂಪಾಯಿ ತಗೊಂತಾರೆ ಅಂತ ತಿಳ್ಕೊ. ಹಂಗೆ ಇದರಲ್ಲಿ ದುಡ್ಡು ಮಾಡ್ಕೊಂತ ಆಸೆ ಇಲ್ಲ ನಮಗೆ ಅಕ್ಕ. ಹಾಂ ಹೇಳಿದ್ದು ಸುಮ್ಮನೆ. ಹಾಂ ನೂರೈವತ್ತು ರೂಪಾಯಿ ಅಂತದ ಅನ್ಕೊಂಡು ಕೆಲವರಿಗೆಲ್ಲ ಇರುತ್ತೆ ಸುಮ್ಮನೆ. ಹಾಂ ಹಾಗಾದ್ರೆ ಇಲ್ಲೆಲ್ಲ ಊಟ ಆಗ್ತದೆ ಭಟ್ರು. ದಿವ್ಸಕ್ಕೊಂದು ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ. ಮಧ್ಯಾಹ್ನ ಒಂದು ಮುನ್ನೂರು ನಾನ್ನೂರು ಜನಕ್ಕೆ ಊಟ ಆಗ್ತದೆ. ಒಂದು ಸಾರು ಒಂದು ಹುಳಿ ಅಲ್ಲ, ಒಂದು ಸಾರು ಅನ್ನ ಚಟ್ನಿ ಇಷ್ಟಾರು ಮಾಡ್ತಾರೆ, ಆಯಿತಾ? ಈ ಥರ ಆಯ್ಕಲ್ಲ ಅವರಿಗೆ. ಅದಕ್ಕೆ ಎಲ್ಲ ಶಿವನನ್ನು ಪ್ರಾರ್ಥನೆ ಮಾಡಿ ಮಂಗಳಾರತಿ ಮಾಡುವ.
ಓಂ ಹರ ಶಂಭೋ ಮಹಾದೇವ ವಿಶ್ವೇಶ ಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಓಂ ಅರ್ಚತ ಪ್ರಾರ್ಚತ ಪ್ರಿಯಮೇಧಾಸು ಅರ್ಚತ ಅರ್ಚಂತು ಪುತ್ರಕ ಉತ ಪುರನ್ನ ದೃಷ್ಣಮರ್ಚತ ಅರ್ಚತ ಪ್ರಾರ್ಚತ ಶ್ರೀಜಾತ ಶ್ರಿಯ ನಿರಯಾಯ ಶ್ರಿಯಂ ವಯೋ ಜರಿತೃಭ್ಯೋ ದದಾತಿ ಶ್ರಿಯಂ ವಸಾನಾಮೃತತ್ವಮಾಯಾನ್ ಭವತಿ ಸಮಿತಾಮಿತದ್ರೋ ಶ್ರಿಯ ಏವೈನಂ ತಚ್ಶ್ರಿಯಮಾದದಾತಿ ಸಂತತ ಉಚಾವಶತ್ಕೃತ್ಯಂ ಸಂದೀಯತೆ ಪ್ರಜಯಾ ಪಶುಭಿರ್ಯ ಏವಂ ವೇದ. ನಮೋ ಮಹದ್ಭ್ಯೋ ನಮೋ ಅರ್ಭಕೇಭ್ಯೋ ನಮ ಯುವಭ್ಯೋ ನಮಾಶಿನೇಭ್ಯಃ ಯಜಾಮ ದೇವಾನ್ಯಧಿ ಶಕ್ನುಮಾಧ್ಯಾಯ ಸಂಸಮಾವೃಕ್ಷಿ ದೇವಾಃ. ಜಯತಿ ಹರಿರಚಿಂತ್ಯ ಸರ್ವದೇವೈಕವಂದ್ಯ ಪರಮಗುರುರಭೀಷ್ಟವಾಪ್ತಿತ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣವೋ ನಿತ್ಯ ನಿರ್ಮುಕ್ತ ದೋಷ ಸರಸಿಜ ನಿಲಯೋಸೌ ಶ್ರೀಪತಿರ್ಮಾನದೋನ ಕೈಲಾಸ ಸಂಭ್ರಮ ಮುದಾರ ಗುಣೈರುಪೇಕ್ಷಾ ಭಕ್ತೇಪ್ಸಿತಾರ್ಥಮಪಘಾತ ವಿಹಾಗತೌ ಸೋ ಅಸ್ಮತ್ ಕುಟುಂಬ ಪರಿರಕ್ಷಣ ಬದ್ಧ ದೀಕ್ಷಾ ಸರ್ವೈಸ್ತುತೋ ಜಯತು ನಿತ್ಯಂ ಉಮಾಮಹೇಶ. ಮಂಗಳ ನಿರಾಜನಂ ಸಮರ್ಪಯಾಮಿ. ಓಂ ಧ್ರುವಾದ್ಯೋ ಧ್ರುವ ಪೃಥಿವೀ ಧ್ರುವ ಸಪರ್ವತಾಯಿಮೇ ಧ್ರುವಂ ವಿಶ್ವಮಿದಂ ಜಗದ್ಧ್ರುವೋ ರಾಜಾ ಶಾಮಯಂ ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಸ್ಯಾಗ್ನಿಸ್ಯ ರಾಷ್ಟ್ರಂ ಧಾರಯತಾಂ ಧ್ರುವಂ. ಓಂ ಹರ ಶಂಭೋ ಮಹಾದೇವ ವಿಶ್ವೇಶ್ವರ ಅಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೇ. ಓಂ ಅರ್ಚದ ಪ್ರಾರ್ಚದ ಪ್ರಿಯಮೇಧಾ ಸುವರ್ಚತಾರ್ಚಂತು ಪುತ್ರಕ ಉತ ಪುರನ್ನ ದೃಷ್ಣಮರ್ಚತಾರ್ಚತ ಪ್ರಾರ್ಚತ. ಓಂ.
ನೋಡಿ, ಮಂಗಳಾರತಿ ಕೊಟ್ಟಿತ್ತು ನಾವೆಲ್ಲರೂ ಸೇರಿ. ಅದು ಮಂಗಳಾರತಿ ಆದಮೇಲೆ ಈಚೆ ಸೈಡಲ್ಲಿ ಇದು ಶಿವಲಿಂಗ,
ಒಂದು ಚಿಕ್ಕ ಬಾವಿ ಥರ ಇದೆ, ಅದ್ರೊಳಗೆ ಶಿವಲಿಂಗ ಇದೆ ನೋಡಿ.
ಅದು ಓಂ ನಮ ಓಂ ನಮ ಶಿವಾಯ ಅಂತ ಹೇಳಿ ಕೈ ಹಾಕಿದರೆ ಶಿವಲಿಂಗ ಸಿಗತ್ತೆ ನೋಡಿ.
ನಮ್ಮ ಮನಸ್ಸಿನ ಇಷ್ಟಗಳನ್ನು ನಮ್ಗೇನಾಗಬೇಕು ಅದನ್ನು ಆ ಒಂದು ಅದರಲ್ಲಿ ಕೈ ದೇ ಲಿಂಗವನ್ನು ಮುಟ್ಟಿ ನಾವು ಹೇಳ್ಕೊಳ್ಬೋದು.
ಎಲ್ಲರೂ ಹಾಕಿದ್ರು ನೋಡಿ. ಇದು ಮೇಲೆ ಯಾವ ಥರ ಇದೆ ನೋಡಿ, ಫುಲ್ ಬ್ಲ್ಯಾಕ್. ಅಲ್ಲಿ ದೇವ್ ದೇವಸ್ಥಾನದ ಎದುರು ಮಾತ್ರ ಸ್ವಲ್ಪ ಲೈಟ್ ಇದೆ ನೋಡಿ. ಅಜ್ಜಿ ಕೂಡ ನಂದಿ ಹತ್ರ ಬೇಡ್ಕೊಳ್ತಾ ಇದ್ರು ನೋಡಿ. ನಮ್ಮದು ಪೂಜೆ ಐತಲ್ಲ, ನಾವು ಈಚೆ ಬಂತು.
ನಂದಿ ಕಿವಿಯಲ್ಲಿ ಬೇಡಿಕೆಗಳನ್ನು ಹೇಳ್ತಾ ಇರೋದು.
ನೋಡಿ, ಅದ್ರ ಪಕ್ಕದಲ್ಲೇ ಇನ್ನೊಂದು ಶಿವಲಿಂಗ ಇದೆ ನೋಡಿ. ಇದೆಲ್ಲ ಮೇಲಿದೆ ಆ ಗುಹೆ ಎಷ್ಟು ನೀರಿದೆ ನೋಡಿ, ಅಲ್ಲೂ ಸಹ ನೀರು ಇಳಿತಾ ಇರುತ್ತೆ.
ಬಂಡೆ ಬಂಡೆ ಕಲ್ಲಿದ್ದು ಪಸೆ
ಮತ್ತೆ ನಮ್ಗೆ ಸೆಕೆನೇ ಆಗುದಿಲ್ಲ ಅಲ್ಲಿ, ಅಷ್ಟು ಒಳ್ಳೆ ಆಗತ್ತೆ.
ಒಳಗೆ ಕೂಲಿದೆ, ಹೊರಗಡೆ ಎಷ್ಟು ಸೆಕೆ ಇದೆಯೋ ಈಗ ದೇವಾಲಯದ ಒಳಗಡೆ ತುಂಬ ಕೂಲಿದೆ.
ನೋಡಿ. ನಮ್ಮ ಪೂಜೆ ಎಲ್ಲ ಆಗಿ ಹೊರಗಡೆ ಬಂತು ನಾವೀಗ. ನೋಡಿ ಬಂಡೆ ಕಲ್ಲು ನೋಡಿ.
ಗೊತ್ತೇ ಆಗೋದಿಲ್ಲ ಎಷ್ಟು ಚಂದ ದೇವಸ್ಥಾನ, ದೇವರಿದ್ದಾರೆ ಒಳಗೆ ಅಂತ ಹೇಳಿ. ನೋಡಿ ಹೊರಗಿಂದ ನೋಡಿದ್ರೆ ಇದು ಹೊರಗಡೆ ಇರುವಂಥ ದೇವರೆಲ್ಲ.
ನೋಡಿ, ನಾವು ಹೊರಗಡೆ ಬರುವಾಗ ಅಲ್ಲೇ ಒಂದು ಕರು ಬಂತು. ಪಾಪ ಎಲ್ಲ ಬಾಳೆಹಣ್ಣು ಕೊಡ್ತಾರೆ ಅಂತ ನೋಡುದದು, ಅಂದ್ರೆ ತುಂಬ ಜನ ಕೊಟ್ಟಿರ್ತಾರಲ್ವ, ಹಾಗಾಗಿ ಬರುದದು ಎಲ್ಲರ ಹತ್ರ.
ಹೌದು, ನಾವು ಕೊಡ್ತು ಒಂದು ಬಾಳೆಹಣ್ಣು, ಅದು ಪ್ರಸಾದ ಕೊಟ್ಟಿದ್ರಲ್ಲ, ಅದರಲ್ಲಿ ಒಂದು ಬಾಳೆಹಣ್ಣು ಇತ್ತು.
ನೋಡಿ ಅಲ್ಲಿಗ ನೀರೆಂತ ಇಲ್ಲ ಅಲ್ವಾ, ಹಾಗಾಗಿ ಹಾಗೆ ಕಾಣ್ತಾ ಇದೆ. ಈಗ ಎಲ್ಲ ನೋಡಿ ಒಂದ್ಸಲ ಹೊರಗಿಂದ ವಿಡಿಯೋ ಮಾಡುವಂತ ನಾವು ಮಾಡಿದ್ದು.
ಆವಾಗ ಎಲ್ಲ ಬದಿ ನೀರು ನೋಡಿ ಫ್ರೆಂಡ್ಸ್. ಈಗ ನಾವು ಪೂಜೆ ಮುಗಿಸಿ ಹೋಗ್ತಾ ಇತ್ತು.
ದನ ಬಂತು.
ಈಗ ಮಾರಣಕಟ್ಟೆಗೆ ಹೋಗ್ಬೇಕಂತ ಅಂದ್ಕೊಂಡಿತ್ತು, ನೋಡುವ ಎಲ್ಲಿ ಆಗತ್ತಂತ ಗೊತ್ತಿಲ್ಲ, ನೋಡ್ಬೇಕೀಗ. ಮಾರಣಕಟ್ಟೆ ಆದಮೇಲೆ ಕಮಲಶಿಲೆ ಹೋಗಬೇಕು ನೋಡಿ, ಹೋಗುವ ಗಾಡಿ.
ನೋಡಿ ಫ್ರೆಂಡ್ಸ್, ನಾವು ನೆಕ್ಸ್ಟ್ ಈಗ ಕಮಲಶಿಲೆ ಗುಹೆ ಹತ್ರ ಇದ್ದೇವೆ.
ನಾನು ಮಾರಣಕಟ್ಟೆಗೆ ಹೋಗತ್ತಂತ ಹೇಳಿದ್ದೆ ಫಸ್ಟ್. ಅದು ಇಲ್ಲಿ ಫಸ್ಟ್ ಈಗ ಕಮಲಶಿಲೆಯನ್ನೇ ಸಿಗತ್ತೆ ಅನ್ಸುತ್ತೆ, ಹಾಗಾಗಿ ಕಮಲಶಿಲೆಗೆ ಬರ್ತಾ ಇತ್ತು ನಾವು.
ಹ್ಮ್ ಇಲ್ಲಿ ನೋಡಿ, ಇಲ್ಲೆಲ್ಲ ಇವಾಗ ಹೊಸ್ತು ಮಾಡಿದ್ದೆಲ್ಲ.
ನೋಡಿ, ಹೌದು, ಈ ಥರ ಇರಲಿಲ್ಲ ನಾವು ಮುಂಚೆ ಬರುವಾಗ, ಫುಲ್ ಕಲ್ಲಿದಿತ್ತು. ನೋಡಿ, ಇಂಟರ್ಲಾಕ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ರು.
ಹೌದು, ಮೊದಲು ಈ ಥರ ಇರಲಿಲ್ಲ.
ಹ್ಮ್ ತುಂಬಾ ಚೇಂಜಸ್ ಆಗಿದೆ ಈಗ ಅಲ್ಲ.
ಹೋಗ್ಲಿಕ್ಕೆ ಒಳ್ಳೆ ಆಗತ್ತೆ.
ನಾವೀಗ ಇಲ್ಲಿ ಕಮಲಶಿಲೆಯ ಮೂಲ ಗುಹೆ ಏನಿದೆ, ದೇವಿ ಇಲ್ಲೇ ಮೂಲ ಉದ್ಭವ ಆಗಿದ್ದಂತೆ. ಸೊ ಅಲ್ಲಿಗೆ ನಾವೀಗ ರೀಚ್ ಆಗಿದ್ದೇವೆ. ನೋಡಿ, ನಮ್ಗಿಂತ ಮೊದಲು ಎಷ್ಟೋ ಜನ ಇದ್ದಾರೆ ಅಂತ ಹೇಳಿ. ಒಳಗದು ಗುಹೆ ಅಲ್ವಾ, ಸ್ವಲ್ಪ ಸ್ವಲ್ಪ ಜನರನ್ನ ಮಾತ್ರ ಅವ್ರು ಕರ್ಕೊಂಡು ಹೋಗ್ತಾರೆ. ಗೈಡ್ ರೀತಿ ಒಬ್ರು ಇದ್ದಾರೆ, ಅವರಂದ್ರೆ ಅಲ್ಲಿದೆಲ್ಲ ಡೀಟೇಲ್ ಆಗಿ ಹೇಳಲಿಕ್ಕಿದ್ದಾರೆ ಅವರು. ಹಾಗಾಗಿ ಒಂದು ಗ್ರೂಪ್ ಮಾಡ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಜನರನ್ನು ಮಾತ್ರ ಕರ್ಕೊಂಡು ಹೋಗ್ತಾರೆ. ಹಾಗೆ ಮೊದಲು ಹೋದವರು ಇದ್ದರು, ಹಾಗೆಯೇ ನೆಕ್ಸ್ಟ್ ವೆಯ್ಟ್ ಮಾಡ್ತಾ ಇದ್ದವರು ಇದ್ದರು. ಹಾಗಾಗಿ ನಾವು ಸ್ವಲ್ಪ ಈಗ ವೆಯ್ಟ್ ಮಾಡಬೇಕು, ಮಾಡ್ತೇವೆ. ನೋಡಿ, ಈಗ ಒಳಗಡೆ ಬಂದ್ವಿ ನಾವು. ಮೊದಲು ಹೋದವರೆಲ್ಲ ವಾಪಸ್ ಬಂದರು. ಹಾಗೆಯೇ ಈಗ ಗುಹೆ ಒಳಗೆ ಎಂಟ್ರಿ ಕೊಟ್ಟಿದ್ದೇವೆ. ನೋಡಿ, ಈಗ ಅಲ್ಲಿ ದೇವರಿಗೆಲ್ಲ ಕೈ ಮುಗಿದು ಎಲ್ಲ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ ಅವರು.
ಹಲೋ, ನೀರು ಬಾಟ್ಲಿ ಇಡು ಮಗ. ಅಕ್ಕ ಕತೆ ಕೇಳಿಸ್ಕೊಳ್ಳಿ, ಕೂಗೋಕ್ಕಾಗಲ್ಲ ಅಕ್ಕ, ಬೆಳಗಿಂದ ಉಪವಾಸ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ ನನ್ನ ಕಷ್ಟನೂ. ಅಕ್ಕ ಇದು ಕಮಲಶಿಲೆ ಮೂಲಸ್ಥಾನ, ದೈವ ನಿರ್ಮಿತವಾಗಿ ಬಂದಿರೋದು. ಅಕ್ಕನ ಎರಡು ಟಿ ಟಿ, ನನ್ನ ಅಕ್ಕನ ಟಿ ಟಿ ನೂರೈವತ್ತು ಅಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕಮಲಶಿಲೆ ಮೂಲಸ್ಥಾನ ಅಕ್ಕ, ದೈವ ನಿರ್ಮಿತವಾಗಿ ಬಂದಿರೋದು, ಮ್ಯಾನ್ ಮೇಡ್ ಅಲ್ಲ, ಎಲ್ಲ ಗಾಡ್ ಮೇಡು. ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ, ಮಧ್ಯೆ ನಿಂತ್ಕೊಳ್ಬೇಡಿ, ಕೈ ಮುಗಿತೀನಿ, ಕೂತ್ಕೊಳ್ಳಿ, ಸುಮ್ಮನೆ ಕೂತ್ಕೊಳ್ಳಿ, ಕಾಲು ಗಂಟೆ ಕೂತ್ಕೊಳ್ಳಿ. ಅಕ್ಕ ಇಲ್ಲಿ ಭೈರವ ಭೂಮಿಯಿಂದ ಬಂದಿರೋದು, ಬೆಂಗಳೂರು ಆದಿಚುಂಚನಗಿರಿ ಭೈರವನೊಕ್ಲು ನಾವು, ಜೋಗಿ ಪರಂಪರೆ ನಂದಿ ಬೆಳೀತಾ ಇದ್ದಕ್ಕ. ಈ ತಾಯಿ ಕುಟುಂಬನೂ ನಿಮ್ಮನ್ನು ಎಲ್ಲ ಭಗವಂತ ಕಾಪಾಡಬೇಕು. ಯಾವತ್ತೂ ಬನ್ನಿ, ಇಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತೀನಿ. ದಯವಿಟ್ಟು ಬೇಗ ಬನ್ನಿ, ಹನ್ನೆರಡುವರೆ ಒಳಗಡೆ ಬಂದರೆ ಊಟಕ್ಕಿಂತ ಮುಂಚೆ ಬಂದು ಆರಾಮ್ಸೆ ಜನ ಇರಲ್ಲ, ಬೇಗ ಬಂದು ನೋಡ್ಕೊಂಡು ಹೋಗಿ. Thank you.
ಒಳಗೆ ಹೇಳಿದ್ನಲ್ಲ ಹುತ್ತ ಇದೆ ಅಂತ, ಅಲ್ಲೆಲ್ಲ ಕಾಣುತ್ತೆ ನೋಡಿ. ಎಲ್ಲ ಗಾಡ್ ಗಿಫ್ಟ್ ಆಗಿ ಬಂದಿರೋದು, ಮ್ಯಾನ್ ಮೇಡ್ ಅಲ್ಲ ಮಗ, ಎಲ್ಲ ಗಾಡ್ ಮೇಡು. ನೂರ ನೂರಾರು ವರ್ಷದಿಂದ ಮಾಡ್ಕೊಂಡ್ ಬಂದಿರೋ ಪೂಜೆ ಪುನಸ್ಕಾರ. ನಾವೊಂದು ಐದಾರು ತಲೆಮಾರಿಂದ ಇದ್ದೀವಿ. ಗುಹೆ ಎರಡ್ ಸಾವಿರ ಮಿಕ್ಕಿನೂ ಪುರಾತನದ್ದು. ನೋಡು, ಕೇಳಿರಿ ಮಗ, ಕೆಳಗೆ ಹೋಗಿ ಮಗ.
ನೋಡಿ, ಈಗ ನಾವು ಗುಹೆ ನೋಡಿಕೊಂಡು ಇಲ್ಲಿ ಕಮಲಶಿಲೆ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ಇಲ್ಲೂ ಸಹ ನೀರಿಲ್ಲ ನೋಡಿ, ಇಲ್ಲಿ ತುಂಬ ನೀರು ಇದ್ದಿತ್ತು ನಾವು ಹೋದ ಸರಿ ಬಂದಾಗ. ನೋಡಿ, ಹೋಗ್ತಾ ಇತ್ತೀಗ.
ದೇವಸ್ಥಾನ ರೀಚ್ ಆದ್ವಿ.
ಇದೆಲ್ಲ ಹೊಸದಾಗಿ ಮಾಡಿದ್ದು ಆ ಗೋಪುರ ಎಲ್ಲ. ನೋಡಿ, ದೇವಸ್ಥಾನದ ಒಳಗೆ ಮತ್ತೆ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಲ್ಲಿ ಒಳಗೆ.
ವಿಡಿಯೋ ಮಾಡ್ಲಿಕ್ಕಿಲ್ಲ ಅಲ್ಲಿ, ಹಾಗಾಗಿ ಸ್ವಲ್ಪ ಹೊರಗಡೆಯಿಂದನೇ ಚೂರು ಮಾಡಿದ್ದಷ್ಟೇ.
ಎಷ್ಟಾಗತ್ತೆ ನಾವು ದರ್ಶನ ಮುಗಿಸಿ ಸೀದಾ ಊಟಕ್ಕೆ ಬಂತು. ಊಟ ಅಂತೂ ಹೇಳಲಿಕ್ಕೆ ಬೇಡ, ಅಷ್ಟು ಚೆನ್ನಾಗಿರತ್ತೆ ಇಲ್ಲಿ.
ಈ ದೇವಸ್ಥಾನ ಅಂತ ಹೇಳಿದ್ರೆ ಊಟದ ಮಟ್ಟಿಗೆ ದೇವಸ್ಥಾನದಲ್ಲಿ ಕಮಲಶಿಲೆ ದೇವಸ್ಥಾನದ ಊಟ ಬೆಸ್ಟ್ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಊಟ ಇರ್ತದೆ ಇಲ್ಲಿ. ಸೇಮ್ ಮದುವೆ ಮನೆ ಊಟದ ಹಾಗೇನೆ ಬಗೆ ಬಗೆಯ ಐಟಮ್ಸ್ ಎಲ್ಲ ಇರ್ತದೆ. ಸ್ವೀಟ್ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಎಲ್ಲವೂ ಸಹ. ಏನು ಸ್ವೀಟ್ ಅಂತೂ ಎರಡು ಬಗೆ ಸ್ವೀಟ್ ಇದ್ದೇ ಇರ್ತದೆ ಡೈಲಿ. ಮತ್ತು ಮಜ್ಜಿಗೆ ಅನ್ನ, ಮೊಸರನ್ನ ಎಲ್ಲವೂ ಸಹ ಕೊಡ್ತಾರೆ. ಮತ್ತು ಬಡಿಸುವಾಗಲೂ ಹಾಗೇನೆ ತುಂಬ ಉಪ ಉಪಚಾರ ಮಾಡಿ ಬಡಿಸ್ತಾರೆ. ಈಗ ಮನೆಯದೇ ಫಂಕ್ಷನ್ ಏನೋ ಅನ್ನುವ ರೀತಿಯಲ್ಲಿ. ನಾವೀಗ ಅನ್ನ ಮತ್ತು ಟೊಮೆಟೊ ಸಾರು ಬರೋವರೆಗೆ ಮಾತ್ರ ವೀಡಿಯೋ ಮಾಡಿದ್ವಿ ಮಾಡಿದ್ವಿ.
ಅದಾದ್ಮೇಲೆ ನಾವು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದಾಯ್ತಾ.
ಬ್ಯಾಟಿಂಗ್ ಸ್ಟಾರ್ಟ್ ಆದಮೇಲೆ ವೀಡಿಯೋ ನೆನಪೇ ಹೋಯ್ತಾಯ್ತಾ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿತ್ತು ಊಟ ಮಾತ್ರ, ಊಟದ ಮಟ್ಟಿಗೆ ಮಾತಿಲ್ಲ.
ನಮಗೆ ದೇವಸ್ಥಾನಕ್ಕೆ ಹೋದ ಹಾಗಾಗೋದಿಲ್ಲ, ಮನೆ ಯಾವುದೋ ನಮ್ಮ ಮನೆ ಫಂಕ್ಷನ್ನೇ ಅನ್ಸತ್ತೆ, ಅಷ್ಟು ಪ್ರೀತಿ ಕೊಡ್ತಾರೆ.
ಮತ್ತು ಈ ದೇವಸ್ಥಾನಕ್ಕೆ ಹೋದ್ರೆ ಊಟ ಒಂದು ಮಿಸ್ ಮಾಡ್ಕೊಳ್ಬೇಡಿ, ಇಲ್ಲೇ ಊಟ ಮಾಡಿ.
ನೋಡಿ, ಈಗ ನಾವು ಬಂದಿರುವುದೇ ಮಾರಣಕಟ್ಟೆಗೆ. ನಾವು ಬರುವಾಗ ಟೈಮ್ ಆಗಿತ್ತು, ಹಾಗಾಗಿ ದೇವಸ್ಥಾನ ಕ್ಲೋಸ್ ಆಗಿತ್ತು. ಮತ್ತೆ ಓಪನ್ ಆಗೋದೇ ನಾಲ್ಕು ಗಂಟೆಗೆ. ನಾವೊಂದು ಎರಡು ಮೂರು ಗಂಟೆ ಹಾಗೆ ಬಂತು, ಮೂರು ಕಾಲು ಹಾಗೆ ಬಂತು ದೇವಸ್ಥಾನದ ಹತ್ರ. ಬಟ್ ದೇವಸ್ಥಾನ ಬಾಗಿಲು ಹಾಕಿದಿತ್ತು. ನಾವಾದರೂ ದೇವ್ರನ್ನ ನೋಡಿಕೊಂಡೇ ಹೋಗ್ಬೇಕಂತ ವೇಟ್ ಮಾಡ್ತಾ ಇತ್ತು ಹೊರಗಡೆ.
ವೆಯ್ಟ್ ಮಾಡಿ ದೇವರ ದರ್ಶನವನ್ನು ಪಡೆದು ಆರತಿ ಎಲ್ಲ ತಕೊಂಡು ಪ್ರಸಾದ ತಕೊಂಡು ಹೋದ್ವಿ.
ನೋಡಿ, ನಾವು ಇಲ್ಲಿ ಬಾಗ್ಲ ಹತ್ರ ಕೂತ್ಕೊಂಡಿತ್ತು. ನಾವು ಅಲ್ಲಿ ಪ್ರಸಾದಕ್ಕೆ ಅಲ್ಲ, ದೇವಸ್ಥಾನದ ಒಳಗೆ ಹೋಗ್ಲಿಕ್ಕೆ ಕ್ಯೂ ಉಂಟು. ಅಲ್ಲಿ ಹೊರಗಡೆ ಕೂತಾಗ ನೋಡಿ, ಅದು ದ್ವಾರ ಬಾಗಿಲಿಗೆ ಬಾಗಿಲನ್ನೇ ತೆಗೆದಿದ್ದು ನಾನು.
ಹಾಕಿದ್ರಲ್ಲ, ಅದಕ್ಕೆ ನಿಮ್ಗೆ ತೋರಿಸುವ ಅಂತ ತೆಗ್ದಿದ್ದಷ್ಟೇ. ಮಧ್ಯಾಹ್ನ ಬಂದರೆ ಅದೇ ಕ್ಲೋಸ್ ಆಗಿರುತ್ತೆ, ನೀವು ನೋಡಿ ಟೈಮ್ ನೋಡಿ ಬನ್ನಿ.
ನೋಡಿ, ಈಗ ದೇವ್ರದ ಪೂಜೆ ಆಗ್ತಾ ಇದೆ. ನೀವು ಅಲ್ಲೇ ಐಕೊಂಡು ಕೈ ಮುಕ್ಕೊಳ್ಳಿ. ಬ್ರಹ್ಮಲಿಂಗೇಶ್ವರನಿಗೆ ಏನು ಬೇಡ್ಕೊಂಡ್ರು ಆಗತ್ತಂತೆ. ನೀವು ಒಮ್ಮೆ ಈ ಬ್ರಹ್ಮಲಿಂಗೇಶ್ವರ ದೇವಸ್ಥಾನಕ್ಕೆ ಬನ್ನಿ, ಒಳ್ಳೆ ಇರತ್ತೆ ಇಲ್ಲಿ. ಪೂಜೆನೂ ಅಷ್ಟೇ, ದೇವ್ರದ್ದು ಪ್ರಸಾದ ಆಗೋದು ನೋಡಲಿಕ್ಕೆ ಚಂದ. ಈಗ ದೇವರ ಪೂಜೆ ನೋಡ್ಕೊಂಡು ಬರೋಣ.
ಮಾರಣಕಟ್ಟೆ ದೇವಸ್ಥಾನ ಮುಗಿಸ್ಕೊಂಡು ಈಗ ಹಟ್ಟಿ ಅಂಗಡಿಗೆ ಬಂದ್ವಿ ನಾವು. ಇಲ್ಲಿ ಒಳಗಡೆ ಎಲ್ಲ ವಿಡಿಯೋ ಎಲ್ಲ ಮಾಡಲಿಕ್ಕಿಲ್ಲ, ಸೊ ಹಾಗಾಗಿ ಹೊರಗಡೆಯಿಂದಲೇ ನಾವೇನು ವಿಡಿಯೋನ ಮಾಡಿದ್ದೇವೆ. ಇದು ಸಹ ಹಾಗೆ ನಾವು ಲಾಸ್ಟ್ ಟೈಮು ಇಲ್ಲಿಗೆ ಬಂದಿದ್ವಿ. ಆಗ ಸ್ವಲ್ಪ ಇದೆಲ್ಲ ಸರಿಯಾಗಿ ಇದೆಲ್ಲ ಮಾಡ್ತಾಯಿದ್ರು, ರಿನೋವೇಷನ್ ಆಗ್ತಾ ಇತ್ತು. ಈಗ ಕಂಪ್ಲೀಟ್ ಆಗಿದೆ, ಹೊಸದಾಗೆಲ್ಲ ಚಂದ ಮಾಡಿ ಮಾಡಿದ್ದಾರೆ ನೋಡಿ. ಹೊರಗಿಂದನೇ ಅದಕ್ಕೆ ವಿಡಿಯೋ ಮಾಡಿದ್ವಿ, ಒಳಗೆಲ್ಲ ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ ನಾವು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ನಮ್ಮ ಫ್ಯಾಮಿಲಿಯ ಒಂದು ಸ್ಮಾಲ್ ಟ್ರಿಪ್. ನಮ್ಮ ಈ ಫ್ಯಾಮಿಲಿ ಟ್ರಿಪ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.